Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳ್ತೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಕಡೇ ಎಕ್ಸಾಮ್ ಬರೀತಾ ಇದ್ದೇನೆ, ಇನ್ನು ಎರಡು ಎಕ್ಸಾಮ್ ಇದೆ, ಇನ್ನು ಎರಡು ಎಕ್ಸಾಮ್ ನಲ್ಲಿ ಚೆನ್ನಾಗಿ ಬರೆದು ಬಿಟ್ರೆ ಒಳ್ಳೆ ಅಂಕಗಳು ಪಡೀತೇನೆ ಯೋಚನೆ ಮಾಡ್ತಾ ಇದ್ದೀರಾ? ಫೈನಲ್ ಎಕ್ಸಾಮ್ ಎಂಬುದಾಗಿ ಚಿಂತೆ ಮಾಡ್ತಾ ಇದ್ದೀರಾ? ಎಸ್ ಎಲ್ ಸಿ ಮಕ್ಕಳು ಭಯಪಡ್ತಾ ಇದ್ದೀರಾ? ಭಯಪಡಬೇಡ್ರಿ. ಅಥವಾ ಯಾವುದಾದ್ರೂ ವಿಷಯದಲ್ಲಿ ಯಾವುದಾದ್ರೂ ಕಾರ್ಯವನ್ನು ಪ್ರಾರಂಭಿಸಲಿಕ್ಕೆ ಆಲೋಚನೆಗಳನ್ನ ಕೇಳ್ತಾ ಇದ್ದೀರಾ? ಪಾಸ್ಟ್ ಹತ್ರ ಹೋಗ್ತೇನೆ ಅಥವಾ ಬೇರೆ ಯಾರ ಹತ್ರ ಆದ್ರೂ ಹೋಗಿ ಆಲೋಚನೆ ಕೇಳ್ತೇನೆ ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದೀರಾ? ಸೇವಕರು ಕೊಡುವಂತ ಆಲೋಚನೆ ಉತ್ತಮವಾಗಿರ್ತದೆ. ಅವ್ರು ಪ್ರಾರ್ಥನೆ ಮಾಡಿ ನಿಮಗೆ ಆಲೋಚನೆಗಳನ್ನು ಕೊಡ್ತಾರೆ, ನಿಮ್ಮನ್ನ ನಡೆಸ್ತಾರೆ. ಆದ್ರೂ ಕೂಡ ಕರ್ತನು ಇವತ್ತು ಬೆಳಗ್ಗೆ ಒಂದು ವಾಕ್ಯವನ್ನ ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಬಯಸ್ತಾ ಇದ್ದಾರೆ. ಈ ವಾಕ್ಯವನ್ನ ಧ್ಯಾನಿಸಿ ಅವರ ಬಳಿಯಲ್ಲಿ ಮೊದಲು ಎಲ್ಲ ವಿಷಯಗಳನ್ನ ಇಟ್ಟು ಮುಂದೆ ನಡೆಸಲ್ಪಡ್ರಿ. ಎಕ್ಸಾಮ್ನ ಯಾವುದೇ ಪರೀಕ್ಷೆಗಳಾಗಿರ್ಲಿ, ಇನ್ನು ಎರಡು ಎಕ್ಸಾಮ್ ಇದೆ, ಇನ್ನು ಮೂರು ಎಕ್ಸಾಮ್ ಇದೆ, ಅಥವಾ ಇನ್ನು ಒಂದೇ ಒಂದು ಎಕ್ಸಾಮ್ ಇದೆ ಎಂಬುದಾಗಿ ಯಾವ ಪರೀಕ್ಷೆಯ ವಿಷಯದಲ್ಲಿ ಯೋಚನೆ ಮಾಡ್ತಾ ಇದ್ರಿ, ಯಾವ ಸಬ್ಜೆಕ್ಟ್ ನ ವಿಷಯದಲ್ಲಿ ಯೋಚನೆ ಮಾಡ್ತಾ ಇದ್ರಿ ಮಕ್ಕಳ, ಅದನ್ನ ದೇವರ ಮುಂದೆ ಇಟ್ಟು ಬೇಗ ಪ್ರಾರ್ಥನೆ ಮಾಡ್ರಿ. ಪ್ರಾರ್ಥನೆ ಮಾಡಿ ಆ ಎಕ್ಸಾಮ್ಗೆ ಸಿದ್ಧರಾಗ್ರಿ, ಎಲ್ಲವನ್ನ ದೇವರು ಮಾಡ್ತಾರೆ. ಅಥವಾ ಯಾವ ಕೆಲಸ ನಿಮಗೆ ನಡಿಬೇಕಾಗಿದೆ, ಅಪ್ಪ ಅಮ್ಮ ಯೋಚನೆ ಮಾಡ್ರಿ, ಯವನಸ್ಥರ ಯೋಚನೆ ಮಾಡ್ರಿ, ಕೆಲಸಕ್ಕೆ ಹೋಗುವಂತವ್ರು ಯೋಚನೆ ಮಾಡ್ರಿ. ಯಾವ ಕಾರ್ಯ ನಿಮಗೆ ಸಾಧನೆಯಾಗಿ ಬರಬೇಕಾಗಿದೆ ಆ ವಿಷಯದಲ್ಲಿ ಕರ್ತನ ಮುಂದೆ ಅದನ್ನ ಇಡ್ರಿ. ಕರ್ತನ ಎಲ್ಲವನ್ನ ಜಯಕರವಾಗಿ ಮುಗಿಸ್ತಾರೆ. ಒಂದು ವಾಕ್ಯ ನಿಮಗೋಸ್ಕರವಾಗಿ ನಾನು ಓದಲಿಕ್ಕೆ ಬಯಸ್ತೇನೆ ನೋಡ್ರಿ. ಕೀರ್ತನೆಗಳ ಪುಸ್ತಕ ಹದಿನಾರನೇ ಅಧ್ಯಾಯ ಏಳು ಎಂಟನೇ ವಾಕ್ಯ. ಯೆಹೋವನು ನನಗೆ ಆಲೋಚನೆಯನ್ನ ಹೇಳಿಕೊಡುತ್ತಾನೆ, ಆತನನ್ನ ಕೊಂಡಾಡುವೆನು. ರಾತ್ರಿ ಸಮಯಗಳಲ್ಲಿ ನನ್ನ ಅಂತರಾತ್ಮವು ನನ್ನನ್ನು ಬೋಧಿಸುತ್ತದೆ. ನಾನು ಯೆಹೋವನನ್ನ ಯಾವಾಗಲೂ ನನ್ನ ಎದುರಿಗೆ ಇಟ್ಟುಕೊಂಡಿದ್ದೇನೆ. ಆತನು ನನ್ನ ಬಲಗಡೆಯಲ್ಲಿ ಇರುವುದರಿಂದ ನಾನು ಎಂದಿಗೂ ಕದಲುವುದಿಲ್ಲ. ಈ ವಾಕ್ಯವನ್ನು ಚೆನ್ನಾಗಿ ಧ್ಯಾನ ಮಾಡ್ರಿ. ಆತನು ನಿಮ್ಮ ಬಲಗಡೆಯಲ್ಲಿ ಇರುವುದರಿಂದ, ಆತನನ್ನು ಎದುರುಗಡೆ ಇಟ್ಟುಕೊಂಡಿರುವುದರಿಂದ ನೀವು ಎಂದಿಗೂ ಕದಲುವುದೇ ಇಲ್ಲ. ಆತ ನಿಮಗೆ ಆಲೋಚನೆಗಳನ್ನ ಕೊಡ್ತಾರೆ. ಇದನ್ನ ಬರಿ, ಹೀಗೆ ಬರಿ, ಹೀಗೆ ಮಾಡು, ಈ ರೀತಿಯಾಗಿ ಹೇಳು, ಇದಕ್ಕೆ ಇದೇ ಆನ್ಸರ್, ಇದನ್ನ ಈ ರೀತಿಯಾಗಿ ಬರಿ, ಇದನ್ನ ಈ ರೀತಿಯಾಗಿ ಒಂದುಗೂಡಿಸು, ಇದೆಲ್ಲ ಕರ್ತನು ಸರಿಯಾಗಿ ಹೇಳಿಕೊಡ್ತಾರೆ. ಈ ಕೆಲಸಕ್ಕೆ ಹೋಗು, ಈ ಕೆಲಸವನ್ನು ಮಾಡು, ಈ ಹುಡುಗಿ ನಿನಗೆ ಓಕೆ, ಇದನ್ನ ನಾನ್ ನೇಮಿಸಿದ್ದೇನೆ, ಇವಳನ್ನ ನಿನ್ ಮದುವೆ ಆಗ್ಬೋದು, ಈ ಹುಡುಗ ನಿನಗೋಸ್ಕರವಾಗಿ ನೇಮಿಸಲ್ಪಟ್ಟದ್ದು, ಇವನ್ನ ನಿನ್ ಮದುವೆ ಆಗ್ಬೋದು. ಎಲ್ಲ ಕಾರ್ಯಗಳು ಎ ಟು ಝೆಡ್ ಪ್ರತಿ ಒಂದನ್ನ ಕರ್ತನು ಮಾಡಿ ಮುಗಿಸ್ತಾರೆ. ಆತನಿಗೆ ಎಲ್ಲವೂ ಗೊತ್ತುಂಟು. ಆತನ ಎದುರುಗಡೆ ಇಟ್ಕೊಂಡು ನೋಡ್ರಿ, ಅವ್ರನ್ನ ಎದುರುಗಡೆ ಕೂರಿಸ್ರಿ, ಅವರನ್ನ ಮುಂಭಾಗದಲ್ಲಿ ಇಡ್ರಿ, ಅವ್ರು ಎಲ್ಲವನ್ನ ಮಾಡಿ ಮುಗಿಸ್ತಾರೆ. ಅವರೇ ನಿಮ್ಮನ್ನ ನಡೆಸ್ತಾರೆ. God bless you. ಕರ್ತನ ಈ ವಾಕ್ಯದಿಂದ ನಿಮ್ಮನ್ನು ಆಶೀರ್ವದಿಸಲಿ. ಕರ್ತ ನಿಮ್ಮೊಂದಿಗೆ ಇದ್ದು ನಡೆಸಲಿ. ಆಮೆನ್.